ವಿದ್ಯಾರ್ಥಿಗಳೆಲ್ಲರಿಗೂ ಇಂದಿನ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಹಿಂದಿನ ತರಗತಿಯ ಒಳಗೆ ಕನ್ನಡದ ಕುರಿತಾಗಿ ಹಾ.ಮ.ನಾಯಕ್ ಚರ್ಚೆ ಮಾಡಿದಂತಹ ಒಂದಷ್ಟು ವಿಚಾರಗಳ ಬಗೆಗೆ ತಿಳ್ಕೊಂಡಿದ್ವಿ. ತ್ರಿಭಾಷಾ ಸೂತ್ರದ ಬಗೆಗೆ ಮತ್ತು ರಾಜಮನ್ನಾರ್ ಸಮಿತಿಯ ವರದಿಯ ಬಗೆಗೆ ಮುಖ್ಯವಾದ ಅಂಶಗಳನ್ನು ತಿಳ್ಕೊಂಡಿದ್ವಿ. ಇನ್ನು ಉಳಿದ ಭಾಗವನ್ನು ಇವತ್ತಿನ ತರಗತಿಯಲ್ಲಿ ತಿಳ್ಕೊಳ್ತಾ ಹೋಗೋಣ. ಯಾವ ಭಾಷೆಯ ಹೇರಿಕೆಯೂ ಸರಿಯಲ್ಲ, ಯಾವುದೇ ಭಾಷೆಯ ಕಲಿಕೆಯನ್ನು ತಡೆಯುವುದೂ ಸರಿಯಲ್ಲ. ಆದರೆ ಇದರಲ್ಲಿ ಔಚಿತ್ಯದ ಒಂದು ಪ್ರಶ್ನೆ ಇದೆ. ಒಂದು ಘಟ್ಟದಿಂದ ಮುಂದಕ್ಕೆ ವಿದ್ಯಾರ್ಥಿಗಳು ತಮಗೆ ಬೇಕಾದ ಭಾಷೆಗಳನ್ನು ಆಯ್ದುಕೊಂಡು ಅಭ್ಯಾಸ ಮಾಡುವ ಅವಕಾಶಗಳಿರಬೇಕು. ಆ ಘಟ್ಟದವರೆಗೆ ಮಾತೃಭಾಷೆಯ ಹಾಗೂ ಪ್ರಾದೇಶಿಕ ಭಾಷೆಯ ಕಡ್ಡಾಯ ಶಿಕ್ಷಣ ಕೊಡುವುದು ಸರ್ಕಾರದ ಕರ್ತವ್ಯವಾಗಿರುತ್ತದೆ. ಒಂದು ರಾಜ್ಯದಲ್ಲಿ ನೆಲೆಸಿದವರು ಅಲ್ಲಿನ ಪ್ರಾದೇಶಿಕ ಭಾಷೆಯನ್ನು ಕಲಿಯದೆ ಹೋಗದಂತೆ ನೋಡಿಕೊಳ್ಳುವ ಜವಾಬ್ದಾರಿ ಸರ್ಕಾರದ್ದು. ಅದು ಅಂಥ ಶಿಕ್ಷಣ ಕ್ರಮವನ್ನು ರೂಪಿಸಬೇಕಾಗುತ್ತದೆ. ಸ್ಥಳೀಯ ಭಾಷೆಯನ್ನು ಕಲಿಯದೆ ಹೋದರೆ ಹೊರಗಿನಿಂದ ಬಂದವರು ದ್ವೀಪಜೀವಿಗಳಾಗಿ ಉಳಿಯಬೇಕಾಗುತ್ತದೆ. ಆ ರಾಜ್ಯದ ಜನರೊಂದಿಗೆ ಬೆರೆಯುವುದು ಸಾಧ್ಯವಾಗುವುದಿಲ್ಲ. ಒಂದು ರಾಜ್ಯದ ಎಲ್ಲ ಸೌಲಭ್ಯಗಳನ್ನು ಬಳಸಿಕೊಂಡು ಬದುಕುವ ಜನ ಅಲ್ಲಿನ ಭಾಷೆಯನ್ನೂ ಬಳಸುವುದು ಅನಿವಾರ್ಯವಾಗುತ್ತದೆ. ಪ್ರದೇಶ ಭಾಷೆಯ ಕಲಿಕೆ ಮಾತೃಭಾಷಾ ಕಲಿಕೆಗೆ ವಿರೋಧವಾದುದಲ್ಲ. ಅವೆರಡೂ ಪೂರಕವಾದಾಗಲೇ ವಿದ್ಯಾರ್ಥಿಗಳಿಗೆ ತಮ್ಮ ಮನೆ ಮತ್ತು ಆವರಣಗಳ ಪರಿಚಯ ಸ್ಪಷ್ಟವಾಗುತ್ತದೆ. ಅಂದರೆ ವಿದ್ಯಾರ್ಥಿಗಳೇ, ಇಲ್ಲಿ ಹಾ.ಮ.ನಾಯಕರು ಕೇವಲ ತನ್ನ ಭಾಷೆಯನ್ನು ಮಾತೃಭಾಷೆಯನ್ನು ಕಲಿಬೇಕು ಅಂತ ಹೇಳಿ ಒತ್ತಾಯ ಮಾಡಲಿಕ್ಕೆ ಹೊರಟಿಲ್ಲ. ಅವ್ರ ಪ್ರಕಾರ ಯಾವ ಭಾಷೆಯನ್ನು ಹೇರುವುದು ಸರಿಯಲ್ಲ ಅನ್ನುವಂತಹ ಅಭಿಪ್ರಾಯ ಅವರದ್ದು. ಹಾಗಂತ ಹೇಳಿ ನಮ್ಮ ರಾಜ್ಯ ಭಾಷೆಯನ್ನು ಕಲಿಯದೇ ಕಳಿಸುವಂತಹದ್ದು ಕೂಡ ಸರಿಯಲ್ಲ ಅಂತ. ವಿದ್ಯಾರ್ಥಿಗಳಿಗೆ ಒಂದು ಹಂತದವರೆಗೆ ಎಚ್ಚರಿಕೆ ಬರುವವರೆಗೂ ಕೂಡ, ಅಂದರೆ ಸರಿ ತಪ್ಪುಗಳ ವಿವೇಚನೆಯನ್ನು ಮಾಡುವ ಶಕ್ತಿ ಬರುವವರೆಗೂ, ಉದಾಹರಣೆಗೆ ನೀವು ಕಾಲೇಜು ಹಂತವನ್ನು ಇಟ್ಕೋಬಹುದು. ಆ ಹಂತಕ್ಕೆ ಬರುವವರೆಗೂ ಅಥವಾ ಪ್ರೌಢಶಾಲಾ ಹಂತಕ್ಕೆ ಬರುವವರೆಗೂ ಕೂಡ ಆ ಮಗುವಿಗೆ ಕಡ್ಡಾಯವಾಗಿ ಮಾತೃಭಾಷೆಯನ್ನು ಕಲಿಸಬೇಕು. ಅದಾದ ನಂತರದಲ್ಲಿ ಆ ಮಗು ತನಗೆ ಯಾವುದು ಸೂಕ್ತ ಅಂತ ಅನಿಸುತ್ತೋ ಅದನ್ನು ಆಯ್ಕೆ ಮಾಡಿಕೊಂಡು ಓದಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನೋ ಒಂದು ಅಭಿಪ್ರಾಯವನ್ನು ಇಡ್ತಾರೆ. ಹಾಗೆಯೇ ಇನ್ನು ಈ ಮಾತೃಭಾಷೆಯನ್ನು ಹಾಗೂ ಪ್ರಾದೇಶಿಕ ಭಾಷೆಯನ್ನು ಕಡ್ಡಾಯ ಶಿಕ್ಷಣದ ರೂಪದಲ್ಲಿ ಕೊಡುವಂತಹದ್ದು ಸರ್ಕಾರದ ಕರ್ತವ್ಯವಾಗಿರಬೇಕು ಅಂತ ಹೇಳ್ತಾರೆ. ಅಂದರೆ ಸರ್ಕಾರಗಳು ಕೂಡ ಅಷ್ಟೇ ಜವಾಬ್ದಾರಿಯುತವಾಗಿ ಈ ಭಾಷೆಯನ್ನು ಬೆಳೆಸುವಲ್ಲಿ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳಿ. ಹಾಗೆ ಇನ್ನೊಂದು ಪ್ರಶ್ನೆಯನ್ನು ಕೂಡ ಎತ್ತುತ್ತಾರೆ. ಏನದು ಅಂತಂದರೆ, ಹೊರ ರಾಜ್ಯದಿಂದ ಬಂದು ಇಲ್ಲಿ ನೆಲೆಸಿರುವಂತಹವರು ಏನಿದ್ದಾರೆ ಅವರೂ ಕೂಡ ಕಡ್ಡಾಯವಾಗಿ ಈ ರಾಜ್ಯದ ಭಾಷೆಯನ್ನು ಕಲಿಬೇಕಾಗುತ್ತೆ ಅಂತ ಹೇಳ್ತಾರೆ. ಅಂದರೆ ಸ್ಥಳೀಯ ಭಾಷೆ ಏನಿರುತ್ತೆ ಅವರಿಗೆ ಮಾತೃಭಾಷೆ ಬೇರೆಯಾಗಿರುತ್ತೆ, ಇಲ್ಲಿನ ಭಾಷೆ ಅವರಿಗೆ ಸ್ಥಳೀಯ ಭಾಷೆ ಆಗಿರುತ್ತೆ. ಆ ಸ್ಥಳೀಯ ಭಾಷೆಯನ್ನು ಕೂಡ ಅವರು ಕಲಿಬೇಕು, ಇಲ್ಲದೆ ಹೋದರೆ ಅವರು ಇಲ್ಲಿ ದ್ವೀಪಜೀವಿಗಳಾಗಿ ಉಳಿದು ಬಿಡ್ತಾರೆ ಅನ್ನೋ ಮಾತನ್ನು ಆಡ್ತಾ ಇದ್ದಾರೆ. ಅಂದರೆ ಯಾರೊಂದಿಗೂ ಕೂಡ ಬೆರೀಲಿಕ್ಕೆ ಅವ್ರಿಗೆ ಸಾಧ್ಯವಾಗಲ್ಲ. ಹಾಗಾಗಿ ಆ ಸ್ಥಳೀಯ ಭಾಷೆಯನ್ನು ಕಲಿಯೋದೇನಿದೆ ಅದು ಹೇರಿಕೆ ಅಂತ ಹೇಳಿ ಅನ್ಕೋಬಾರ್ದು, ಅದನ್ನು ಕಲಿತು ತನ್ನ ಸುತ್ತಲಿನ ಪರಿಸರದೊಟ್ಟಿಗೆ ಬೆರಿಬೇಕು. ಹಾಗಾಗಿ ಆ ಭಾಷೆಯನ್ನು ಕಲಿಯುವಂತಹದ್ದು ಅನಿವಾರ್ಯ. ಒಂದು ರಾಜ್ಯದ ಎಲ್ಲ ಸೌಕರ್ಯಗಳನ್ನು ಬಳಸ್ಕೊಳ್ಳುವಂತಹ ಮಂದಿ ಅಲ್ಲಿನ ಭಾಷೆಯನ್ನು ಕಲಿಯೋದ್ರಲ್ಲಿ ತಪ್ಪೇನಿದೆ ಅನ್ನುವಂತಹ ಪ್ರಶ್ನೆ ಅವರದ್ದು. ಹಾಗ ಕಲಿತಾಗ ಮಾತ್ರ, ಅಂದರೆ ಮಾತೃಭಾಷೆ ಮತ್ತು ಪ್ರಾದೇಶಿಕ ಭಾಷೆ ಏನಿದೆ ಅವೆರಡನ್ನೂ ಕಲಿತಾಗ ಮಾತ್ರ ಆ ಇಡೀ ವಾತಾವರಣದ ಪರಿಚಯ ತುಂಬ ಸುಸ್ಪಷ್ಟವಾಗಿ ಆಗತ್ತೆ ಅನ್ನುವಂತಹ ಅಭಿಪ್ರಾಯ ಹಾ.ಮ.ನಾಯಕ್ ಅವರದ್ದು. ಇಂಗ್ಲಿಷ್ ನಮಗೆ ಪ್ರಪಂಚಕ್ಕಿರುವ ಕಿಟಕಿ ಎಂಬುದರಲ್ಲಿ ಸಂದೇಹವಿಲ್ಲ. ಹಾಗೆಂದು ಅದನ್ನು ತಲೆಯ ಮೇಲೆ ಹೇರಿಕೊಳ್ಳಲಾಗುವುದಿಲ್ಲ. ಇಂಗ್ಲಿಶಿನ ದುರ್ದೈವವೆಂದರೆ ಅದರ ನಿಜವಾದ ಸಾರ್ಥಕವಾದ ಬಳಕೆಯಾಗದೆ ಕೇವಲ ಒಂದು ಪ್ರತಿಷ್ಠೆಯ ವಿಷಯವಾಗಿರುವುದು. ಕಾನ್ವೆಂಟುಗಳ ಶಿಕ್ಷಣದಲ್ಲಿ ಅದು ಗಿಳಿಪಾಠವಾಗಿ ನಮ್ಮ ಬಾಲಕ ಬಾಲಕಿಯರಲ್ಲಿ ಒಂದು ಕೃತಕ ವ್ಯಕ್ತಿತ್ವವನ್ನು ಮೂಡಿಸುತ್ತಿದೆ. ಈ ಬಗೆಯ ಶಿಕ್ಷಣವೇ ಪರಮಶ್ರೇಷ್ಠವಾದುದೆಂದು ನಮ್ಮಲ್ಲಿ ಅನೇಕರು ಭ್ರಮಿಸಿದ್ದಾರೆ. ಇಂಗ್ಲಿಷ್ ನಮಗೆ ಬೇಕು ನಿಜ, ಆದರೆ ಎಷ್ಟು ಬೇಕು, ಹೇಗೆ ಬೇಕು ಎನ್ನುವುದು ಮಾತ್ರ ಯಾರೂ ಯೋಚಿಸಿಲ್ಲ. ಶಾಲಾ ಶಿಕ್ಷಣದ ಕೊನೆಯಲ್ಲಿ ಎಷ್ಟೊಂದು ಜನ ಶಿಕ್ಷಣವನ್ನು ಮುಂದುವರಿಸದೆ ಹೋಗುತ್ತಾರೆಂಬುದನ್ನು ಗಮನಿಸಿದರೆ ಇಂಗ್ಲಿಷ್ ಶಿಕ್ಷಣದ ಅಪವ್ಯಯ ನಮಗೆ ತಿಳಿಯುತ್ತದೆ. ಇತ್ತೀಚೆಗೆ ಪೋಷಕರಲ್ಲಿರಬಹುದು, ವಿದ್ಯಾರ್ಥಿಗಳಲ್ಲಿ ಇರಬಹುದು, ವಿದ್ಯಾರ್ಥಿಗಳಿಗಿಂತ ಹೆಚ್ಚಾಗಿ ಪೋಷಕರಲ್ಲಿ ಈ ಇಂಗ್ಲಿಷ್ ಭಾಷೆಯ ವ್ಯಾಮೋಹ ಅಥವಾ ಇಂಗ್ಲಿಷ್ ಮಾಧ್ಯಮದ ಬಗೆಗಿನ ವ್ಯಾಮೋಹ ಅತಿ ಹೆಚ್ಚಿನ ಪ್ರಮಾಣದಲ್ಲಿದೆ ಅಂತಂದರೆ ತಪ್ಪಾಗಲಾರದು ವಿದ್ಯಾರ್ಥಿಗಳೇ. ಈ ಇಂಗ್ಲೀಷ್ ಅನ್ನುವಂತಹ ಭಾಷೆ ಇಡೀ ಪ್ರಪಂಚವನ್ನು ನೋಡಲಿಕ್ಕೆ ನಮಗಿರುವಂತಹ ಒಂದು ಕಿಟಕಿ, ಒಂದು ಮಾಧ್ಯಮ ಅನ್ನೋದರಲ್ಲಿ ಯಾವ ಅನುಮಾನವೂ ಇಲ್ಲ. ಹಾಗಂತ ಹೇಳಿ ಅದನ್ನೇ ತಲೆ ಮೇಲೆ ಕೂರಿಸ್ಕೊಂಡು ಮೆರೆಸೋದಕ್ಕೂ ಆಗೋದಿಲ್ಲ. ಯಾಕಂದರೆ ನಮಗೆ ನಮ್ಮದೇ ಆದಂತಹ ಒಂದು ಭಾಷೆ ಇದೆ. ಆ ಭಾಷೆಯ ಮೂಲಕ ನಾವೊಂದು ಸಂಸ್ಕೃತಿಯ ಪ್ರತೀಕ ಅನ್ನೋದನ್ನು ನಾವು ಮರೆಯುವ ಹಾಗಿಲ್ಲ. ಇಂಗ್ಲೀಷ್ಗೆ ಒಂದು ದುರ್ದೈವವೂ ಇದೆಯಂತೆ. ಏನದು ಅಂತಂದರೆ ಅದರ ನಿಜವಾದ ಸಾರ್ಥಕವಾದ ಬಳಕೆ ವಿಶ್ವದಾದ್ಯಂತ ಆಗ್ತಾನೇ ಇಲ್ಲ. ಅದು ಕೇವಲ ಒಂದು ಪ್ರತಿಷ್ಠೆಯ ಪ್ರಶ್ನೆಯಾಗಿದೆ. ವಿಶ್ವದಾದ್ಯಂತ ಬಿಡಿ, ಭಾರತದಲ್ಲಂತೂ ಈ ಇಂಗ್ಲೀಷ್ ಕಲಿಕೆ ಅನ್ನುವಂತಹದ್ದು ಏನಾಗಿದೆ ಅಂದರೆ ಪ್ರತಿಷ್ಠೆಯ ಪ್ರಶ್ನೆಯಾಗಿದೆಯಂತೆ. ಯಾಕೆ ಅಂತಂದರೆ ಈಗ ಕಾನ್ವೆಂಟ್ಗಳಲ್ಲಿ ನೀಡುವಂತಹ ಶಿಕ್ಷಣ ಏನಿದೆ ಆ ಶಿಕ್ಷಣ ಕೇವಲ ಗಿಳಿಪಾಠವಾಗಿ ಉಳಿದುಬಿಟ್ಟಿದೆ. ಅಲ್ಲಿ ಏನೋ ಒಂದನ್ನು ಶಿಕ್ಷಕರು ಹೇಳ್ಕೊಡ್ತಾರೆ, ಅದಷ್ಟನ್ನೇ ಮಗು ಕಲ್ತ್ಕೊಂಡು ಬರುತ್ತೆ, ಅದನ್ನೇ ಪುನಃ ಉಚ್ಚರಿಸುತ್ತೆ ಹೊರತು ಅದ್ರ ಬಗ್ಗೆ ಅಥವಾ ಆ ಭಾಷೆಯ ಬಗೆಗೆ ವ್ಯಾಪಕವಾದಂತಹ ಜ್ಞಾನ ಏನಿದೆ ಅದು ಮ ಆ ಮಗುವಿಗೆ ಸಿಗ್ತಾ ಇಲ್ಲ. ತನ್ನ ಮಾತೃಭಾಷೆಯನ್ನು ಬಳಸುವಷ್ಟು ಸೊಗಸಾಗಿ ಆ ಮಗು ಇಂಗ್ಲೀಷ್ ಭಾಷೆಯನ್ನು ಬಳಸುವಲ್ಲಿ ವಿಫಲವಾಗ್ತಿದೆ. ಇದು ಆ ಭಾಷೆಯ ದುರ್ದೈವ ಅನ್ನುವಂತಹ ಮಾತನ್ನು ಹಾ.ಮ.ನಾ ಅವ್ರು ಹೇಳ್ತಾ ಇರುವಂತಹದ್ದು. ನೀವು ಗಮನಿಸಿ, ಎಲ್ಲಾದರೂ ಆಂಗ್ಲ ಮಾಧ್ಯಮ ವಿದ್ಯಾರ್ಥಿಗಳು ಇದ್ದಂಥ ಸಂದರ್ಭದ ಒಳಗೆ ಅವರು ಆ ವಾತಾವರಣದ ಒಳಗಿದ್ದಾಗ ಅಥವಾ ಹೊರಗೆ ಬಂದಾಗಲೂ ಕೂಡ ಅವರು ಇಂಗ್ಲೀಷನ್ನು ಮಾತನಾಡ್ತಾರೆ ಅನ್ನುವಂತಹ ಸಂದರ್ಭದ ಒಳಗೆ ಅವರಲ್ಲಿ ಅವರಿಗೇ ಅರಿವಿಲ್ಲದೆ ಇರೋ ಹಾಗೆ ಒಂದು ಕೃತಕವಾದಂತಹ ವ್ಯಕ್ತಿತ್ವ ರೂಪುಗೊಂಡಿರುತ್ತೆ. ಅವರು ಅಲ್ಲದ ಯಾವುದೋ ಒಂದು ಸಂಸ್ಕೃತಿಯನ್ನು ಬಲವಂತವಾಗಿ ಅನುಸರಿಸ್ತಾ ಇರುವಂತಹ ಚಿತ್ರಣ ನಮ್ಗೆ ಎಷ್ಟೋ ಕಡೆ ಕಾಣಸಿಗುತ್ತೆ. ಯಾಕೆ ಅಂತಂದರೆ ಅದು ಇಂಗ್ಲೀಷ್ ಬಗೆಗಿರುವಂತಹ ವ್ಯಾಮೋಹ, ಜೊತೆಗೆ ಅವರಿಗೆ ಪರಿಪೂರ್ಣವಾದ ಜ್ಞಾನ ಆ ಭಾಷೆಯ ಬಗೆಗೆ ಸಿಗದೇ ಇರುವಂತಹದ್ದು. ಇಂಗ್ಲೀಷ್ ಅನ್ನುವಂತಹ ಭಾಷೆ ನಮಗೆ ಬೇಕು ನಿಜ, ಆದರೆ ಹಾಗಂತ ಅದೇ ಸರ್ವಶ್ರೇಷ್ಠ ಅಂತ ಹೇಳಿ ಭ್ರಮಿಸೋದಿದೆಯಲ್ಲ, ಭ್ರಮೆಯಲ್ಲಿ ಜೀವನ ಮಾಡುವಂತಹದ್ದಿದೆಯಲ್ಲ, ಅದು ತಪ್ಪು ಅಂತ ಹೇಳ್ತಿದ್ದಾರೆ. ಅದು ಆ ಭಾಷೆ ಎಷ್ಟು ಬೇಕು, ಹೇಗೆ ಬೇಕು ಅನ್ನೋದು ಮಾತ್ರ ಗೊತ್ತಿದ್ದಾಗ ಈ ಥರದ ಕೃತಕ ವ್ಯಕ್ತಿತ್ವದ ನಿರ್ಮಾಣ ಆಗೋದಿಲ್ಲ. ಶಾಲಾ ಶಿಕ್ಷಣದ ಕೊನೆಯಲ್ಲಿ ಎಷ್ಟೋ ಜನ ತಮ್ಮ ಶಿಕ್ಷಣವನ್ನು ಕೊನೆಗೊಳಿಸ್ತಾ ಇದ್ದಾರೆ, ಮೊಟಕುಗೊಳಿಸ್ತಾ ಇದ್ದಾರೆ. ಯಾಕೆ ಅಂತಂದರೆ ಅವರಲ್ಲಿರುವಂತಹ ಇಂಗ್ಲೀಷ್ ಭಾಷೆಯ ಬಗೆಗಿನ ಸಾಮರ್ಥ್ಯದ ಕೊರತೆ. ಹೇಳಿದ್ದನ್ನು ಅರ್ಥೈಸಿಕೊಂಡು ತನ್ನದೇ ಆದಂತಹ ವಿಚಾರಧಾರೆಯನ್ನು ಸ್ವತಂತ್ರವಾಗಿ ಮಂಡಿಸಬಹುದಾದಂತಹ ಭಾಷಾ ಪ್ರೌಢಿಮೆ, ಭಾಷಾ ಸಾಮರ್ಥ್ಯ ಆ ವೇಳೆಗೆ ಆಂಗ್ಲ ಮಾಧ್ಯಮದಲ್ಲಿ ಓದಿದಂತಹ ಎಷ್ಟೋ ವಿದ್ಯಾರ್ಥಿಗಳಿಗೂ ಬಂದಿರೋದಿಲ್ಲ. ಯಾಕೆ ಅಂತ ಅಂದರೆ ಇವತ್ತಿನ ಆಂಗ್ಲ ಮಾಧ್ಯಮ ಶಿಕ್ಷಣ ಹಾಗಿದೆ. ಅಲ್ಲಿ ಮೌಲ್ಯಕ್ಕಿಂತ ಅಪಮೌಲ್ಯಗಳೇ ಹೆಚ್ಚಾಗಿ ಕಂಡು ಬರ್ತಿದೆ. ಜ್ಞಾನಕ್ಕಿಂತ ಗಿಳಿಪಾಠವೇ ಹೆಚ್ಚಾಗಿ ಹೋಗಿರುವ ಕಾರಣದಿಂದಾಗಿ ಈ ಥರದ ಸಮಸ್ಯೆಗಳು ಉಂಟಾಗಿದೆ. ಅದನ್ನು ಎಚ್ಚರಿಸುವ ಪ್ರಯತ್ನವನ್ನು ಹಾ.ಮ.ನಾ ಈ ಲೇಖನದ ಒಳಗೆ ಮಾಡ್ತಿದ್ದಾರೆ. ಇದೆಲ್ಲವೂ ಕೂಡ ಶಿಕ್ಷಣದ ಅಪವ್ಯಯ ಅನ್ನುವಂತಹದ್ದು ಅವರ ಅಭಿಪ್ರಾಯ. ಇಂಗ್ಲೀಷನ್ನು ಭಾಷೆಯನ್ನಾಗಿ ಕಲಿಸಿ ವಿಷಯಗಳನ್ನು ನಮ್ಮ ನಮ್ಮ ಭಾಷೆಗಳಲ್ಲಿಯೇ ಕಲಿಸಬೇಕು. ಮಾಧ್ಯಮದ ಪ್ರಶ್ನೆ ನಮ್ಮಲ್ಲಿ ಬಗೆಹರಿಯಲಾರದ ಸಮಸ್ಯೆಯಾಗಿದೆ. ಶಿಕ್ಷಣ ತಜ್ಞರೆನ್ನಿಸಿಕೊಂಡವರಿಗೂ ಅನೇಕ ಸಲ ಭಾಷೆಯನ್ನು ಕಲಿಸುವುದು, ಭಾಷೆಯ ಮೂಲಕ ಕಲಿಸುವುದು ಇವುಗಳ ನಡುವಿನ ಅಂತರ ತಿಳಿದಿರುವುದಿಲ್ಲ. ಕನ್ನಡ ಮಾಧ್ಯಮವಾಗಬೇಕು ಎಂದರೆ ಇಂಗ್ಲೀಷನ್ನು ಕಲಿಸಬಾರದು ಎಂದಲ್ಲ. ನಮ್ಮ ಭಾಷೆಯಲ್ಲಿ ಓದಿದ್ದೇ ಮೈಗೆ ಹತ್ತುವುದು. ಆಧುನಿಕ ವಿಜ್ಞಾನವನ್ನು ಕಲಿಯುವುದು, ಕಲಿಸುವುದು ನಮ್ಮ ಭಾಷೆಗಳ ಮೂಲಕ ಸಾಧ್ಯವಾಗುವುದಿಲ್ಲ ಎನ್ನುವುದು ಒಂದು ಮೂಢನಂಬಿಕೆ. ಕನ್ನಡದ ಮೂಲಕ ಕಲಿತು ಶ್ರೇಷ್ಠ ವಿಜ್ಞಾನಿಯಾಗಬಹುದು ಎಂಬುದಕ್ಕೆ ನಮ್ಮವರೇ ಆದ doctor C N R Rao ಅತ್ಯುತ್ತಮ ಉದಾಹರಣೆಯಾಗಿದ್ದಾರೆ. ಜನರಿಗೆ ಇಂಗ್ಲಿಷ್ನ ಮೇಲೆ ಮೋಹ ಬೆಳೆಯಲು ಪ್ರತಿಷ್ಠೆಯೇ ಕಾರಣ.
ಇಲ್ಲಿ ಮಾಧ್ಯಮದ ಕುರಿತಾದಂತಹ ಚರ್ಚೆಯ ಬಗೆಗೆ ಮಾತನಾಡ್ತಾ ಇದ್ದಾರೆ. ಇಂಗ್ಲೀಷನ್ನು ಒಂದು ಭಾಷೆಯನ್ನಾಗಿ ಕಲಿಸೋದಕ್ಕೆ ಯಾವುದೇ ಸಮಸ್ಯೆ ಇಲ್ಲ. ಹಿಂದಿ, ಕನ್ನಡ ಅಥವಾ ಈ ಭಾರತೀಯ ಪ್ರಾಂತೀಯ ಭಾಷೆಗಳು ಏನಿದ್ದಾವೆ ಅಂತಹ ಯಾವುದಾದರೊಂದು ಭಾಷೆ, ಅದರ ಜೊತೆಗೆ ಇಂಗ್ಲೀಷ್ ಅನ್ನೋ ಅಂತಹ ಒಂದು ಭಾಷೆ, ಇದನ್ನು ಭಾಷೆಯ ರೂಪದಲ್ಲಿ ಕಲಿಸಿ ಇನ್ನು ಉಳಿದಂತಹ ವಿಚಾರಗಳು, ಮಾನವಿಕ ವಿಚಾರಗಳು ಏನಿದ್ದಾವೆ, ವೈ ವಿಜ್ಞಾನದ ವಿಚಾರಗಳು ಏನಿದೆ ಅವೆಲ್ಲವನ್ನ ಕೂಡ ಮಾತೃಭಾಷೆಯಲ್ಲಿ ಕಲಿಸಿ. ಹಾಗೆ ಮಾತೃಭಾಷೆಯಲ್ಲಿ ಕಲಿಸೋದಿದೆಯಲ್ಲ, ಅದು ಹೆಚ್ಚಾಗಿ ಮೈಗತ್ತತ್ತೆ, ಮನಸ್ಸಿನಲ್ಲಿ ಉಳಿಯುತ್ತೆ. ಯಾರದ್ದೋ ಭಾಷೆಯಲ್ಲಿ ಕಲಿತಂತಹ ವಿಚಾರಗಳು ಅಷ್ಟು ಸರಿಯಾಗಿ ಮನಸ್ಸಿಗೆ ನಾಟೋದಿಲ್ಲ ಅನ್ನುವಂತಹ ಅಭಿಪ್ರಾಯ ಅವ್ರದ್ದು. ಈ ಭಾಷೆಯ ಮೂಲಕ ಕಲಿಸುವಂತಹದ್ದು ಮತ್ತು ಭಾಷೆಯನ್ನು ಕಲಿಸುವಂತಹದ್ದು ಇದ್ರ ಬಗೆಗೆ ಶಿಕ್ಷಣ ತಜ್ಞರಿಗೆ ಇನ್ನೂ ಗೊಂದಲಗಳಿದೆಯಂತೆ. ಇಲ್ಲಿ ಭಾಷೆಯ ಮೂಲಕ ಕಲಿಸುವುದು ಅಂತಂದರೆ ಇಂಗ್ಲೀಷ್ ಭಾಷೆಯ ಮೂಲಕ, ಇಂಗ್ಲೀಷ್ ಮಾಧ್ಯಮದ ಮೂಲಕ ಎಲ್ಲ ವಿಚಾರಗಳನ್ನು ಹೇಳುವಂತಹದ್ದು. ಭಾಷೆಯನ್ನು ಕಲಿಸೋದು ಅಂತಂದರೆ ಒಂದು ಭಾಷೆಯಾಗಿ ಇಂಗ್ಲೀಷನ್ನು ಕಲಿಯುವಂತಹದ್ದು. ಇವುಗಳ ನಡುವಿನ ಅಂತರ ಇದೆಯಲ್ಲ, ಅದು ಎಷ್ಟೋ ವೇಳೆ ತಜ್ಞರಿಗೆ ಕೂಡ ಗೊತ್ತಿರೋದಿಲ್ವಂತೆ. ಕನ್ನಡ ಮಾಧ್ಯಮ ಆಗಬೇಕು ಅಂತ ಅಂದರೆ ಇಂಗ್ಲೀಷನ್ನು ಕಲಿಸಬಾರ್ದು ಅಂತ ಅಲ್ಲ, ಉಳಿದ ಎಲ್ಲ ವಿಚಾರಗಳನ್ನು ಕನ್ನಡ ಮಾಧ್ಯಮದಲ್ಲಿ ಕಲೀರಿ, ಇಂಗ್ಲೀಷನ್ನು ಕೂಡ ಒಂದು ಭಾಷೆಯಾಗಿ ಕಲೀರಿ ಅನ್ನುವಂತಹದ್ದು ಅದರ ಉದ್ದೇಶ. ವೈಜ್ಞಾನಿಕ ವಿಚಾರಗಳನ್ನು ಅಥವಾ ವಿಜ್ಞಾನದ ವಿಚಾರಗಳನ್ನು ಮಾತೃಭಾಷೆಯಲ್ಲಿ ಹೇಳಲಿಕ್ಕಾಗಲ್ಲ, ಕನ್ನಡದಲ್ಲಿ ಹೇಳಲಿಕ್ಕಾಗಲ್ಲ ಅನ್ನುವಂತಹ ಒಂದು ಅಭಿಪ್ರಾಯವೂ ಇದೆ. ಅದಕ್ಕೆ ಹಾ.ಮ.ನಾ ಒಂದು ಉದಾಹರಣೆಯನ್ನು ಕೊಡ್ತಾರೆ. ನಮ್ಮವರೇ ಆಗಿರುವಂತಹ doctor C N R Rao ಏನಿದ್ದಾರೆ ಅವರು ಇದಕ್ಕೆ ಅತ್ಯುತ್ತಮ ಉದಾಹರಣೆ ಅಂತ ಹೇಳ್ತಾರೆ. ಅಂದರೆ ಅವರು ಕನ್ನಡದ ಮೂಲಕ ಕಲಿತು ಶ್ರೇಷ್ಠ ವಿಜ್ಞಾನಿಯಾದಂತಹವರು. ನಮಗೆಲ್ರಿಗೂ ಇಂಗ್ಲೀಷ್ ಮೇಲೆ ವ್ಯಾಮೋಹ ಬೆಳೆಯೋದಕ್ಕೆ ನಮ್ಮ ನಮ್ಮ ಪ್ರತಿಷ್ಠೆಯೇ ಕಾರಣ ಅನ್ನುವಂತಹ ಮಾತನ್ನು ಹಾ.ಮ.ನಾ ಹೇಳ್ತಿದ್ದಾರೆ. ಪಕ್ಕದ ಮನೆಯ ಯಾರದ್ದೋ ಮಗು ಇಂಗ್ಲೀಷ್ ಮಾಧ್ಯಮ ಶಾಲೆಗೆ ಹೋಗ್ತಾ ಇದೆ, ಇನ್ನೊಬ್ಬರು ಪಕ್ಕದ ಮನೆಯವರಿಗೆ ಅದು ಪ್ರತಿಷ್ಠೆಯ ಪ್ರಶ್ನೆ. ಹಾಗಾಗಿ ತನ್ನ ಮಗುವೂ ಕೂಡ ಇಂಗ್ಲೀಷ್ ಮಾಧ್ಯಮ ಶಾಲೆಗೆ ಹೋಗಬೇಕು. ಈ ಥರದ ಅನಾರೋಗ್ಯಕರ ಪೈಪೋಟಿಗಳು ಇವತ್ತು ಸಮಾಜದ ಒಳಗೆ ಸೃಷ್ಟಿಯಾಗಿರುವ ಕಾರಣದಿಂದಾಗಿ ಇಂಗ್ಲೀಷ್ ಬಗೆಗಿನ ವ್ಯಾಮೋಹ ಒಂದು ಪ್ರತಿಷ್ಠೆಯಾಗಿ ಬೆಳೀತಾ ಇದೆ ಅನ್ನುವಂತಹ ಆತಂಕವನ್ನು ಅವರು ಅಭಿವ್ಯಕ್ತಿಸ್ತಾ ಇದ್ದಾರೆ. ಪ್ರತಿಯೊಬ್ಬ ತಂದೆ ತಾಯಿಗಳು ತಮ್ಮ ಮಕ್ಕಳು ಒಳ್ಳೆಯ ಶಾಲೆಗಳಲ್ಲಿ ಓದಬೇಕು, ಒಳ್ಳೆಯ ಶಿಕ್ಷಣ ಪಡೆಯಬೇಕು, ಅವರ ಭವಿಷ್ಯ ಉಜ್ವಲವಾಗಬೇಕು ಎಂದು ಆಶಿಸುತ್ತಾರೆ. ಅವರು ನ್ಯಾಯವಾಗಿಯೇ ಅಸಹ್ಯ ಎನ್ನಿಸುವ ನಮ್ಮ ಸಾರ್ವಜನಿಕ ಶಾಲೆಗಳಿಗೆ ತಮ್ಮ ಮಕ್ಕಳನ್ನು ಕಳಿಸಲು ಇಷ್ಟಪಡುವುದಿಲ್ಲ. ಎಷ್ಟೋ ಕಡೆಗಳಲ್ಲಿರುವ ಶಾಲೆಗಳನ್ನು ಒಮ್ಮೆ ನೋಡಿ. ಕುಸಿದು ಬೀಳುತ್ತಿರುವ ಕಟ್ಟಡಗಳು, ದೊಡ್ಡಿಯಾದ ತರಗತಿಗಳು, ಅಧ್ಯಾಪಕರಿಲ್ಲದ ತರಗತಿಗಳು, ಪಾಠ ಹೇಳದ ಅನರ್ಹ ಅಧ್ಯಾಪಕರು, ದಿನ ಬೆಳಗಾದರೆ ರಜೆ, ಶಿಸ್ತಿಲ್ಲದ ವ್ಯವಸ್ಥೆ, ಮೂತ್ರದ ವಾಸನೆಯ ಪರಿಸರ, ಇದು ನಮ್ಮ ಬಹಳಷ್ಟು ಶಾಲೆಗಳ ಪರಿಸ್ಥಿತಿ. ಆದ್ದರಿಂದ ಸಾರ್ವಜನಿಕರು ಅನಿವಾರ್ಯವಾಗಿ ಖಾಸಗಿ ಉದ್ಯಮವಾದ ಇಂಗ್ಲಿಷ್ ಶಾಲೆಗಳ ಕಡೆ ಹೋಗುತ್ತಾರೆ. ಎಲ್ಲಿಯವರೆಗೆ ನಮ್ಮ ಸಾರ್ವಜನಿಕ ಶಾಲೆಗಳ ಸ್ಥಿತಿಗತಿಗಳು ಉತ್ತಮವಾಗುವುದಿಲ್ಲವೋ ಅಲ್ಲಿಯವರೆಗೆ ಶಿಕ್ಷಣದಲ್ಲಿ ಕನ್ನಡ ಆಕರ್ಷಕವೆನ್ನಿಸುವುದಿಲ್ಲ. ಇಂಗ್ಲಿಷ್ ನಮಗೆ ಬೇಕು, ಆದರೆ ನಮ್ಮ ಭಾಷೆಯ ಬದಲಿಗಲ್ಲ. ಇಂಗ್ಲಿಷ್ ಒಂದೇ ಅಲ್ಲ, ಇನ್ನೂ ಹಲವು ಭಾಷೆಗಳು ನಮಗೆ ಬೇಕು. ಒಂದೊಂದು ಭಾಷೆಯೂ ಒಂದೊಂದು ವರ, ಒಂದೊಂದು ಜಗತ್ತು. ಆದರೆ ಯಾವ ಭಾಷೆ ಬೇಕು ಎನ್ನುವುದು ನಮ್ಮ ಅಗತ್ಯವನ್ನು ಅನುಸರಿಸಿದ್ದು. ಹೊರ ಜಗತ್ತಿನ ಸಂಪರ್ಕಕ್ಕಾಗಿ ನಮಗೆ ಇಂಗ್ಲಿಷ್ ಬೇಕು, ಆದರೆ ಅದೇ ಸರ್ವಸ್ವವಾಗಿ ಅಲ್ಲ. ಇಂಗ್ಲಿಷ್ ಮೂಲಕವಾದ ಶಿಕ್ಷಣ ಕುಂಡದಲ್ಲಿ ನೆಟ್ಟ ಗಿಡದಂತೆ, ಬೇರು ನೆಲಕ್ಕಿಳಿಯುವುದಿಲ್ಲ, ಭೂಮಿಯ ಸಾರವನ್ನು ಅವು ಗ್ರಹಿಸುವುದಿಲ್ಲ. ಹಾಕಿದ ಹಿಡಿ ಗೊಬ್ಬರದಲ್ಲೇ ಅದು ಜೀವಮಾನವನ್ನು ಕಳೆಯಬೇಕು. ಇಲ್ಲಿ ಹಾಗಾದರೆ ಯಾಕೆ ಇಂಗ್ಲಿಷ್ ಬಗೆಗಿನ ವ್ಯಾಮೋಹ ಬೆಳೀತಿದೆ ಅಥವಾ ಪೋಷಕರು ಯಾಕೆ ಇಂಗ್ಲಿಷ್ ಮಾಧ್ಯಮ ಶಾಲೆಗೆ ಒತ್ತನ್ನು ಕೊಡ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಸಮಸ್ಯೆಯ ಕುರಿತಾದಂತಹ ಚಿತ್ರಣವನ್ನು ನಮ್ಮ ಮುಂದೆ ಇರೋ ಇಡೋಂತಹ ಪ್ರಯತ್ನವನ್ನು ಮಾಡ್ತಾರೆ. ಸರ್ಕಾರಿ ಶಾಲೆಗಳ ಅವಸ್ಥೆ ಇವತ್ತಿಗೆ ಹೇಗಿದೆ ಅಂತಂದರೆ, ಎಷ್ಟೋ ಕಡೆಗಳಲ್ಲಿ ಕುಸಿದು ಬೀಳ್ತಾ ಇರುವಂತಹ ಕಟ್ಟಡಗಳಿರುತ್ತಂತೆ. ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಒಂದೇ ತರಗತಿ ಕೊಠಡಿ, ಅಧ್ಯಾಪಕರಿರೋದಿಲ್ಲ, ಪಾಠಗಳು ಕೂಡ ಸರಿಯಾಗಿ ನಡೆಯೋದಿಲ್ಲ, ಅನರ್ಹ ಅಧ್ಯಾಪಕರಿರ್ತಾರಂತೆ, ದಿನ ಬೆಳಗಾದರೆ ರಜೆ, ಶಿಸ್ತಿಲ್ಲದಂತಹ ವ್ಯವಸ್ಥೆ, ಮೂತ್ರದ ವಾಸನೆ, ಸರಿಯಾದ ಶೌಚಾಲಯ ವ್ಯವಸ್ಥೆ ಕೂಡ ಇರೋದಿಲ್ಲ, ಪರಿಸರವೂ ಕೂಡ ಶಾಂತಿಯುತವಾಗಿರೋದಿಲ್ಲ. ಈ ರೀತಿಯಾಗಿ ಬಹಳಷ್ಟು ಶಾಲೆಗಳ ಪರಿಸ್ಥಿತಿ ಇರುತ್ತೆ. ತಮ್ಮ ಮಕ್ಕಳು ಉತ್ತಮವಾದ ಶಾಲೆಗಳಲ್ಲಿ ಓದಬೇಕು ಅನ್ನುವಂತಹ ತಂದೆ ತಾಯಿಗಳು ವಿಧಿ ಇಲ್ಲದೆ ಈ ರೀತಿಯಾದಂತಹ ಖಾಸಗಿ ಉದ್ಯಮವಾಗಿ ಬೆಳೆದಿರುವಂತಹ ಖಾಸಗಿ ಶಾಲೆಗಳಿಗೆ ತಮ್ಮ ಮಕ್ಕಳನ್ನು ಹಾಕುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಸಾರ್ವಜನಿಕ ಶಾಲೆಗಳ ಸ್ಥಿತಿಗತಿಗಳು ಕೂಡ ಉತ್ತಮವಾದಾಗ ಈ ಮಾತೃಭಾಷೆಯ ಶಿಕ್ಷಣ ಏನಿದೆಯಲ್ಲ ಅದು ಆಕರ್ಷಕ ಅನ್ನಿಸಬಹುದು ಅನ್ನುವಂತಹ ಒಂದು ಆಶಾವಾದವನ್ನು ಈ ಮೂಲಕ ಹೇಳ್ತಾ ಇರೋದ್ರ ಜೊತೆ ಜೊತೆಗೇನೆ ಈ ಸಾರ್ವಜನಿಕ ಶಾಲೆಗಳ ಪರಿಸ್ಥಿತಿಯ ವಿಡಂಬನೆಯನ್ನು ಕೂಡ ನಾವಿಲ್ಲಿ ಗಮನಿಸಬಹುದು.
ಇಂಗ್ಲೀಷ್ ನಮಗೆ ಬೇಕು, ಆದರೆ ನಮ್ಮ ಭಾಷೆಯನ್ನು ಬದಿಗಿಟ್ಟು ಅಲ್ಲ, ಅದಕ್ಕೆ ಪರ್ಯಾಯವಾಗಿ ಅಲ್ಲ. ಇಂಗ್ಲೀಷ್ ಒಂದೇ ಅಲ್ಲ, ಈ ದೇಶದ ಒಳಗಡೆ ಇರುವಂತಹ ಹಲವು ಭಾಷೆಗಳು ಕೂಡ ನಮಗೆ ಬೇಕು. ಯಾಕೆ ಅಂತಂದರೆ ಒಂದೊಂದು ಭಾಷೆ ಕೂಡ ಒಂದೊಂದು ವರ ಇದ್ದಂಗಂತೆ, ಒಂದೊಂದು ಜಗತ್ತನ್ನು ಪರಿಚಯಿಸುತ್ತಂತೆ. ಆದರೆ ಯಾವ ಭಾಷೆ ಎಷ್ಟರ ಮಟ್ಟಿಗೆ ಬೇಕು ಅನ್ನುವಂತಹದ್ದು ನಮ್ಮ ನಮ್ಮ ಅಗತ್ಯತೆಗಳನ್ನು ಅನುಸರಿಸಿದ್ದಾಗಿರಬೇಕು. ಹೊರ ಜಗತ್ತಿನ ಸಂಪರ್ಕ ಮಾಡೋದಕ್ಕೆ ನಮಗೆ ಇಂಗ್ಲೀಷ್ ಬೇಕು ನಿಜ, ಆದರೆ ಅದೇ ಸರ್ವಸ್ವವಾಗಿ ಬದಲಾಗಬಾರ್ದು. ಯಾಕೆ ಅಂತಂದರೆ ಇಂಗ್ಲೀಷ್ ಮೂಲಕ ಶಿಕ್ಷಣ ಕೊಡುವಂತಹದ್ದು ಹೇಗಪ್ಪ ಅಂತಂದರೆ ಕುಂಡದಲ್ಲಿ ನೆಟ್ಟಿರೋ ಅಂತಹ ಗಿಡಗಳಂತೆ. ನೀವು ಎಲ್ಲಿ ತನಕ ಅದಕ್ಕೆ ಸರಿಯಾಗಿ ಗೊಬ್ಬರ ನೀರು ಹಾಕ್ತಾ ಇರ್ತೀರೋ ಅಲ್ಲಿ ತನಕ ಅದ್ರ ಒಳಗಿರೋ ಅಂತಹ ಗಿಡ ಏನಿದೆ ಅದು ಹಸಿರಾಗಿರುವಂತೆ ಕಾಣಿಸುತ್ತೆ, ಶಕ್ತಿಯುತವಾಗಿರುವ ರೀತಿಯಲ್ಲಿ ಕಾಣಿಸುತ್ತೆ. ಯಾವಾಗ ನೀವು ನೀರು ಗೊಬ್ಬರವನ್ನು ಎರೆಯೋದನ್ನು ಬಿಡ್ತೀರೋ ಆ ಸಸಿ ತಾನಾಗಿಯೇ ಬಾಡುತ್ತೆ. ಉದಾಹರಣೆ ಚಿಕ್ಕದಾಗಿ ಅರ್ಥ ಮಾಡ್ಕೊಳ್ಳಿ. ಇಂಗ್ಲೀಷ್ ಮಾಧ್ಯಮದಲ್ಲಿ ಕಲಿತಂತಹ ವಿದ್ಯಾರ್ಥಿಗಳು ಯಾರಿದ್ದಾರೆ ಅವರು ತಮ್ಮ ಶಿಕ್ಷಣವನ್ನು ನಿರಂತರವಾಗಿ ಇರಿಸ್ಕೊಂಡಿರೋವರೆಗೂ ಕೂಡ ಅವ್ರ ಕುಂಡದಲ್ಲಿ ನೆಟ್ಟಿರೋ ಸಸಿಯ ರೀತಿ ತುಂಬ ಚೆನ್ನಾಗಿರ್ತಾರೆ. ಯಾಕಂತಂದರೆ ಅವರಿಗೆ ಗೊಬ್ಬರ ನೀರು ಎಲ್ಲ ಆ ಸರಿಯಾಗಿ ಸಂದರ್ಭಕ್ಕನುಗುಣವಾಗಿ ಸಿಗ್ತಾ ಇರುತ್ತೆ. ಅದೇ ವಿದ್ಯಾರ್ಥಿಗಳು ಒಂದು ಎರಡು ಮೂರು ವರ್ಷ ತಮ್ಮ ವಿದ್ಯಾಭ್ಯಾಸದ ನಿರಂತರತೆಯನ್ನು ಕಳ್ಕೊಂಡ್ಬಿಟ್ರೆ ಆ ಕುಂಡದಲ್ಲಿರುವಂತಹ ಗಿಡ ಬಹುಬೇಗ ಬಾಡುವ ರೀತಿಯಲ್ಲಿ ಅವರೊಳಗಿನ ಜ್ಞಾನ, ಅವರೊಳಗಿನ ಕಲಿಕೆ ಏನಿದೆ ಅದು ಕೂಡ ಬಾಡಿ ಹೋಗುತ್ತೆ ಅನ್ನೋದಕ್ಕೆ ಅದನ್ನು ಉದಾಹರಣೆಯಾಗಿ ಕೊಡ್ತಾ ಇದ್ದಾರೆ. ಆ ಮಾತೃಭಾಷೆಯಲ್ಲಿ ಕಲಿತಂತಹ ಶಿಕ್ಷಣ ಇರುತ್ತಲ್ಲ, ಅದು ಜೀವಮಾನದ ಕೊನೆಯ ತನಕವೂ ಇರುತ್ತೆ. ನೈಸರ್ಗಿಕವಾಗಿ ಮರ ಅಥವಾ ಗಿಡ ತಾನು ಹೇಗೆ ಭೂಮಿಯ ಆಳದವರೆಗೂ ಬೇರನ್ನು ಬಿಟ್ಟು ಸುತ್ತಮುತ್ತಲಿನ ಸಾರವನ್ನು ಗ್ರಹಿಸಿಕೊಂಡು ಬೆಳೆಯುತ್ತೋ ಆ ರೀತಿಯಾಗಿರುತ್ತೆ. ಮಾತೃಭಾಷೆಯ ಶಿಕ್ಷಣ ನಿರಂತರವಾಗಿರುತ್ತೆ, ಕೊನೆ ತನಕ ಕೂಡ ಮನಸ್ಸಿನಲ್ಲಿ ಉಳಿಯುತ್ತೆ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಈಚಿನ ವರ್ಷಗಳಲ್ಲಿ ಕನ್ನಡಿಗರು ತಮ್ಮ ರಾಜ್ಯದಲ್ಲಿ ತಾವೇ ತಬ್ಬಲಿಗಳಾಗುತ್ತಿರುವುದನ್ನು ಅನುಭವಕ್ಕೆ ತೆಗೆದುಕೊಂಡಿದ್ದಾರೆ. ಉದ್ಯೋಗದ ಸಮಸ್ಯೆ ತೀವ್ರತರವಾಗಿದೆ. ರಾಜ್ಯದಲ್ಲಿ ಸ್ಥಾಪಿತವಾಗುವ ಕೇಂದ್ರದ ಉದ್ಯಮಗಳಲ್ಲಿ ಕನ್ನಡಿಗರಿಗೆ ದೊರೆಯಬೇಕಾದ ಪಾಲು ದೊರೆಯುವುದಿಲ್ಲ. ಒಂದು ಹಂತದವರೆಗಿನ ನೇಮಕಾತಿಯಲ್ಲಿ ಸ್ಥಳೀಯರನ್ನೇ ಪರಿಗಣಿಸಬೇಕಾದ ಅಗತ್ಯವಿದ್ದರೂ ಇಲ್ಲಿ ಹಾಗಾಗುತ್ತಿಲ್ಲ. ಆ ಪ್ರದೇಶದ ಜನರಿಗೆ ಉದ್ಯೋಗಾವಕಾಶಗಳು ದೊರೆಯದಿದ್ದರೆ ಅಲ್ಲಿ ಉದ್ಯೋಗಗಳು ಆರಂಭಗೊಳ್ಳುವ ಉದ್ದೇಶವೇನು, ಉಪಯೋಗವೇನು? ರಾಜ್ಯ ಸರ್ಕಾರದ ನೌಕರಿಗಳನ್ನು ಮತ್ತು ರಾಜ್ಯ ಸರ್ಕಾರದ ಉದ್ಯಮಗಳನ್ನು ನೆರೆಹೊರೆಯವರು ಆಕ್ರಮಿಸಿಕೊಂಡು ಬಿಡುತ್ತಾರೆ. ಅಲ್ಲಿಯೂ ಕನ್ನಡಿಗರಿಗೆ ಅವಕಾಶಗಳಿಲ್ಲ. ಇದರಿಂದ ಕನ್ನಡಿಗರು ಉದ್ಯೋಗದ ವಿಷಯದಲ್ಲಿ ಭೀತಿಗೊಂಡಿರುವುದು ಸಹಜ.
ಕನ್ನಡಿಗರ ಆತ್ಮಹತ್ಯಾಕಾರಿಯಾದ ಔದಾರ್ಯ ಧೋರಣೆಯಿಂದ ಈಗಾಗಲೇ ಬೆಂಗಳೂರು ಸೇರಿದಂತೆ ಕರ್ನಾಟಕದ ಅನೇಕ ಕಡೆ ಕನ್ನಡಿಗರು ಅಲ್ಪಸಂಖ್ಯಾತರಾಗುತ್ತಿದ್ದಾರೆ. ಭಾಷಾ ಅಲ್ಪಸಂಖ್ಯಾತರ ಹೆಸರಿನಲ್ಲಿ ಈಚೆಗೆ ಬೆಂಗಳೂರು ಕೇಂದ್ರಾಡಳಿತ ನಗರವಾಗಬೇಕೆಂಬ ಅಪಸ್ವರವನ್ನೂ ಕೇಳಿದ್ದೇವೆ. ಕನ್ನಡಿಗರು ಕನ್ನಡ ನಾಡಿನಲ್ಲಿಯೇ ತಬ್ಬಲಿಗಳಾದರೆ ಅವರಿಗೆ ಆಶ್ರಯವೆಲ್ಲಿದೆ? ಕನ್ನಡಿಗರ ಸಂಕಷ್ಟಗಳಿಗೂ ಒಂದು ಮಿತಿ ಇದೆ. ಅವರ ತಾಳ್ಮೆಗೆ ತಪ್ಪು ಅರ್ಥ ಹಚ್ಚಬಾರದು. ಬದುಕು ಭಾಷೆಗಿಂತ ದೊಡ್ಡದು ಎಂದು ಹೇಳುತ್ತಾರೆ. ಆದರೆ ಭಾಷೆಯನ್ನು ಬಿಟ್ಟು ಬದುಕು ಇರುವುದಿಲ್ಲ ಎನ್ನುವುದನ್ನು ನಾವು ಮರೆಯಬಾರದು. ಇತ್ತೀಚೆಗೆ ನಮ್ಮ ರಾಜ್ಯದ ಒಳಗೆ ನಮ್ಮ ರಾಜ್ಯದ ಜನ ತಬ್ಬಲಿಗಳಾಗ್ತಾ ಇರುವಂತಹ ಅನುಭವ ಬರ್ತಿದೆಯಂತೆ. ಯಾಕಂತಂದರೆ ರಾಜ್ಯದ ಒಳಗೆ ಉದ್ಯೋಗದ ಸಮಸ್ಯೆ ಹೆಚ್ಚಾಗಿದೆ. ಕೇಂದ್ರ ಸರ್ಕಾರದ ಉದ್ಯಮಗಳು ಅದರಲ್ಲಿ ಕನ್ನಡಿಗರಿಗೆ ಪಾಲು ದೊರೆಯಬೇಕಾದರೂ ಕೂಡ ಇವತ್ತಿಗೆ ದೊರೀತಾ ಇಲ್ಲ. ಒಂದು ಹಂತದಲ್ಲಿನ ನೇಮಕಾತಿಯಲ್ಲಿ ಸ್ಥಳೀಯರನ್ನು ಪರಿಗಣಿಸಬೇಕಾಗಿರುವಂತಹ ಅವಶ್ಯಕತೆ ಇದ್ದರೂ ಕೂಡ ಇವತ್ತು ಹಾಗೆ ಸ್ಥಳೀಯರನ್ನು ಪರಿಗಣಿಸಲಾಗುತ್ತಾ ಇಲ್ಲ. ಎಷ್ಟೋ ಜನ ಉದ್ಯೋಗಾವಕಾಶಗಳಿಂದ ವಂಚಿತರಾಗ್ತಾ ಇದ್ದಾರೆ. ಹಾಗಂದಮೇಲೆ ರಾಜ್ಯಗಳ ರಾಜ್ಯ ಸರ್ಕಾರಗಳಲ್ಲಿ ನೌಕರಿಗಳನ್ನು ಸೃಷ್ಟಿ ಮಾಡುವಂತಹ ಅವಶ್ಯಕತೆ ಏನಿದೆ? ಉದ್ದಿಮೆಗಳು ಆರಂಭಗೊಳ್ಳುವಂತಹ ಉದ್ದೇಶವೇನು? ಅದರ ಉಪಯೋಗವೇನು? ನಮ್ಮ ರಾಜ್ಯದ ಒಳಗೆ ನಮ್ಮ ರಾಜ್ಯದ ಜನರಿಗೆ ಆ ಉದ್ಯೋಗಗಳು ಸಿಗ್ತಾ ಇಲ್ಲ, ನೆರೆಹೊರೆಯ ರಾಜ್ಯಗಳವರು ಅದನ್ನು ಆಕ್ರಮಿಸಿಕೊಳ್ತಾ ಇದ್ದಾರೆ ಅಂತ ಅಂದರೆ ಕನ್ನಡಿಗರ ಪರಿಸ್ಥಿತಿ ಏನಾಗಬೇಕು? ಇದು ಕನ್ನಡಿಗರ ಪಾಲಿಗೆ ಮರಣ ಶಾಸನ ಅನ್ನುವಂತಹದ್ದನ್ನು ಮರೆಯೋ ಹಾಗಿಲ್ಲ. ಈಗಾಗಲೇ ಕನ್ನಡಿಗರ ಆತ್ಮಹತ್ಯಾಕಾರಿಯಾದಂತಹ ಔದಾರ್ಯ ಧೋರಣೆಯಿಂದ ಬೆಂಗಳೂರು ಸೇರಿದಂತೆ ಕರ್ನಾಟಕದ ಹಲವಾರು ಕಡೆಗಳಲ್ಲಿ ಕನ್ನಡಿಗರೇ ಅಲ್ಪಸಂಖ್ಯಾತರಾಗ್ತಾ ಇರುವಂತಹ ಸಂದರ್ಭವನ್ನು ನಾವು ಗಮನಿಸಬಹುದು. ಭಾಷಾ ಅಲ್ಪಸಂಖ್ಯಾತರು ನಾವು ಅನ್ನುವಂತಹ ಹೆಸರಿನಲ್ಲಿ ಹೆಚ್ಚಾಗಿ ಭಾಷಾ ಅಲ್ಪಸಂಖ್ಯಾತರಿದ್ದಾರೆ ಅನ್ನುವ ಉದ್ದೇಶದಿಂದಾಗಿ ಬೆಂಗಳೂರನ್ನು ಕೇಂದ್ರಾಡಳಿತ ಪ್ರದೇಶ ಮಾಡಬೇಕು ಅನ್ನುವಂತಹ ಅಪಸ್ವರಗಳು ಕೂಡ ಈಗಾಗಲೇ ಬಂದಿದೆ. ಕನ್ನಡಿಗರು ಕನ್ನಡ ನಾಡಿನಲ್ಲಿಯೇ ತಬ್ಬಲಿಗಳಾದರೆ ಅವರಿಗೆ ಆಶ್ರಯ ಎಲ್ಲಿ ಸಿಗತ್ತೆ? ನಮ್ಮ ಸಂಕಷ್ಟಗಳಿಗೂ ಒಂದು ಇತಿಮಿತಿ ಅನ್ನುವಂತಹದ್ದಿರುತ್ತೆ, ನಮ್ಮ ತಾಳ್ಮೆಗೂ ಕೂಡ ಒಂದು ಅಂತ್ಯ ಅನ್ನುವಂತಹದ್ದು ಇರುತ್ತೆ. ನಮ್ಮ ತಾಳ್ಮೆಗೆ ತಪ್ಪು ಅರ್ಥವನ್ನು ಕಲ್ಪಿಸ್ಕೊಳ್ಬಾರ್ದು. ಬದುಕು ಭಾಷೆಗಿಂತ ದೊಡ್ಡದು ನಿಜ, ಆದರೆ ಭಾಷೆಯನ್ನು ಬಿಟ್ಟು ಬದುಕು ಇರೋದಿಲ್ಲ ಅನ್ನುವಂತಹದ್ದನ್ನು ಕೂಡ ನಾವು ಅರ್ಥೈಸ್ಕೊಳ್ಬೇಕು. ಮೊದಲು ನಮ್ಮ ಭಾಷೆಯ ಉಳಿವಿಗೆ ಪ್ರತಿಯೊಬ್ಬ ಕನ್ನಡಿಗನೂ ಕೂಡ ಪ್ರಯತ್ನವನ್ನು ಪಡಬೇಕು ಅನ್ನುವಂತಹ ಅಭಿಪ್ರಾಯವನ್ನು ಹಾ.ಮ.ನಾ ಅವರು ಹೇಳ್ತಾ ಇದ್ದಾರೆ.
ಎಲ್ಲಿಯವರೆಗೆ ಕನ್ನಡ ನಮ್ಮ ಆಡಳಿತ ಶಿಕ್ಷಣದಲ್ಲಿ ಪ್ರಥಮವೂ ಪ್ರಧಾನವೂ ಆಗಿರುವುದಿಲ್ಲವೋ, ಎಲ್ಲಿಯವರೆಗೆ ಅದು ಜನಜೀವನವನ್ನು ತುಂಬಿಕೊಳ್ಳುವುದಿಲ್ಲವೋ, ಎಲ್ಲಿಯವರೆಗೆ ಕನ್ನಡಿಗರು ಸ್ವಾಭಿಮಾನಿಗಳಾಗುವುದಿಲ್ಲವೋ ಅಲ್ಲಿಯವರೆಗೂ ಕನ್ನಡದ ಸಮಸ್ಯೆಗಳು ಇದ್ದೇ ಇರುತ್ತವೆ. ಸರ್ಕಾರ ಮತ್ತು ಸಾರ್ವಜನಿಕರು ಇಬ್ಬರೂ ಈ ಜವಾಬ್ದಾರಿಯನ್ನು ನಿರ್ವಹಿಸಬೇಕು. ಎಲ್ಲವನ್ನ ಸರ್ಕಾರದ ಮೇಲೆ ಹಾಕಿ ನಾವು ಹೊಣೆಯನ್ನು ತಪ್ಪಿಸಿಕೊಳ್ಳುವಂತಿಲ್ಲ. ಎಲ್ಲಿ ತನಕ ಕನ್ನಡ ಆಡಳಿತ ಭಾಷೆಯಾಗಲ್ವೋ, ಶಿಕ್ಷಣದಲ್ಲಿ ಪ್ರಥಮ ಮತ್ತು ಪ್ರಧಾನ ಸ್ಥಾನಕ್ಕೆ ಏರೋದಿಲ್ವೋ ಅಲ್ಲಿವರೆಗೂ ಕೂಡ ಅದು ಜನಜೀವನವನ್ನು ತುಂಬಿಕೊಳ್ಳೋದಿಲ್ಲ, ಆವರಿಸಿಕೊಳ್ಳೋದಿಲ್ಲ, ಜನರ ಮನಸ್ಸಿನಲ್ಲಿ ಅದರ ಬಗೆಗೆ ಅಭಿಮಾನ ಅನ್ನೋದು ಕೂಡ ಬರೋದಿಲ್ಲ. ಎಲ್ಲಿ ತನಕ ಕನ್ನಡಿಗರು ಸ್ವಾಭಿಮಾನಿಗಳಾಗಲ್ವೋ ಅಲ್ಲಿ ತನಕ ಕನ್ನಡದ ಸಮಸ್ಯೆಗಳು ಇದ್ದೇ ಇರುತ್ತಂತೆ. ಸರ್ಕಾರ ಮತ್ತು ಸಾರ್ವಜನಿಕರಿಬ್ಬರೂ ಕೂಡ ಕೈ ಜೋಡಿಸಿದಾಗ ಮಾತ್ರ ಇಂತಹ ಜವಾಬ್ದಾರಿಯುತವಾದಂತಹ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ. ಇದು ಕೇವಲ ಸರ್ಕಾರದ ಕೆಲಸ ಅಂತ ಹೇಳಿ ಸರ್ಕಾರದ ಮೇಲೆ ಹೊರೆಯನ್ನು ಹಾಕಿ ಸಾರ್ವಜನಿಕರು ಸುಮ್ಮನಿರುವಂತಿಲ್ಲ, ತಮ್ಮ ಜವಾಬ್ದಾರಿಯಿಂದ ತಪ್ಪಿಸಿಕೊಳ್ಳುವಂತಿಲ್ಲ. ಕನ್ನಡದ ಬಗೆಗೆ ಕನ್ನಡವನ್ನು ಕಾಪಾಡುವ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಕನ್ನಡಿಗನೂ ಕೂಡ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಬೇಕಾಗಿದೆ. ಪ್ರತಿಯೊಬ್ಬ ಕನ್ನಡಿಗನೂ ಪ್ರತಿಯೊಂದು ಅಂಗುಲಂಗುಲದಲ್ಲಿಯೂ ಕನ್ನಡಿಗನಾಗಬೇಕು. ಆಗ ಮಾತ್ರ ಅನೇಕ ಸಮಸ್ಯೆಗಳಿಗೆ ಪರಿಹಾರ ದೊರಕುತ್ತದೆ. ಕನ್ನಡ ಕನ್ನಡ ಎನ್ನುವ ನಾವು ನಮ್ಮನ್ನೇ ಪ್ರಶ್ನಿಸಿಕೊಳ್ಳುವುದು ತೀರಾ ಅಗತ್ಯ. ಕನ್ನಡ ಹೇಳುವುದಕ್ಕೆ ಮಾತ್ರ ಅಲ್ಲ, ಅನುಸರಿಸುವುದಕ್ಕೂ ಕೂಡ ಎಂದು ಎಷ್ಟು ಜನ ತಿಳಿದಿದ್ದೇವೆ? ಪ್ರತಿಯೊಬ್ಬ ಕನ್ನಡಿಗರು ಕೂಡ ಇಂಚಿಂಚೂ ಕೂಡ ಕನ್ನಡವಾಗಬೇಕಂತೆ, ಕನ್ನಡಿಗರಾಗಿರ್ಬೇಕಂತೆ. ಆವಾಗ ಮಾತ್ರ ಕನ್ನಡದ ಬಗೆಗೆ ಏನೆಲ್ಲ ಸಮಸ್ಯೆಗಳು ಉಟ್ಕೊಂಡಿದೆ ಆ ಸಮಸ್ಯೆಗಳಿಗೆ ಒಂದೊಂದೇ ಪರಿಹಾರಗಳು ದೊರಕ್ತಾ ಬರುತ್ತಂತೆ. ಕನ್ನಡ ಕನ್ನಡ ಅನ್ನುವಂತಹ ನಾವುಗಳೇ ನಮ್ಮನ್ನೊಮ್ಮೆ ಪ್ರಶ್ನಿಸಿಕೊಳ್ಬೇಕಂತೆ, ನಾವುಗಳು ಎಷ್ಟರ ಮಟ್ಟಿಗೆ ಕನ್ನಡವನ್ನು ಅನುಸರಿಸ್ತಾ ಇದ್ದೀವಿ ಅಂತ ಹೇಳಿ. ನಮ್ಮ ಮಕ್ಕಳನ್ನು ಯಾವ ಶಾಲೆಗಳಲ್ಲಿ ಓದಿಸುತ್ತಿದ್ದೇವೆ? ನಾವು ಯಾವ ಪತ್ರಿಕೆಗಳನ್ನು ಓದುತ್ತಿದ್ದೇವೆ? ನಾವು ನೋಡುವುದು ಯಾವ ಸಿನಿಮಾಗಳನ್ನು? ನಮ್ಮ ಮನೆಯ ಬೋರ್ಡು ಯಾವ ಭಾಷೆಯಲ್ಲಿದೆ? ನಮ್ಮ ಲೆಟರ್ ಹೆಡ್ಗಳು ಅಚ್ಚಾಗಿರುವುದು, ನಮ್ಮ ಮನೆಯ ಲಗ್ನ ಪತ್ರಿಕೆಗಳು ಅಚ್ಚಾಗಿರುವುದು ಯಾವ ಭಾಷೆಯಲ್ಲಿ? ನಾವು ಬ್ಯಾಂಕುಗಳಿಗೆ ಚೆಕ್ಕು ಬರೆಯುವುದು ಕನ್ನಡದಲ್ಲೇ? ನಾವು ಬರೆಯುವ ಕಾಗದ ಪತ್ರಗಳಲ್ಲಿ ಎಷ್ಟು ಭಾಗ ಕನ್ನಡ? ಇಂಥ ನೂರು ಪ್ರಶ್ನೆಗಳನ್ನು ನಾವು ಕೇಳಿಕೊಳ್ಳಬೇಕು. ಅವುಗಳ ಉತ್ತರ ನಮ್ಮನ್ನು ಚುಚ್ಚದಿದ್ದರೆ ಮಾತ್ರ ನಾವು ಕನ್ನಡವನ್ನು ಕುರಿತು ಮಾತಾಡಲು ಯೋಗ್ಯತೆ ಗಳಿಸಿಕೊಂಡಿದ್ದೇವೆ ಎಂದು ಅರ್ಥ. ಕನ್ನಡಿಗರು ಮೊದಲು ಕನ್ನಡದವರಾಗಬೇಕು. ಅಂದರೆ ಇಲ್ಲಿ ನಾವು ಎಷ್ಟರ ಮಟ್ಟಿಗೆ ಇವತ್ತಿನ ತನಕ ಕನ್ನಡಿಗರಾಗಿ ಉಳ್ಕೊಂಡಿದ್ದೀವಿ ಅನ್ನುವಂತಹ ಪ್ರಶ್ನೆಯನ್ನು ಎತ್ತುತ್ತಾ ಇದ್ದಾರೆ. ಇದು ಪ್ರತಿಯೊಬ್ಬ ಕನ್ನಡಿಗನೂ ಕೂಡ ತನಗೆ ತಾನು ಪ್ರಶ್ನಿಸ್ಕೊಳ್ಬೇಕಾಗಿರುವಂತಹ ಸಂಗತಿ. ಮೊದಲನೇದೇನು ಅಂತಂದರೆ, ನಮ್ಮ ನಮ್ಮ ಮಕ್ಕಳು ಯಾವ ಶಾಲೆಗಳಲ್ಲಿ ಓದ್ತಾ ಇದ್ದಾರೆ, ಓದಿಸೋದಕ್ಕೆ ಇಷ್ಟಪಡ್ತೀವಿ ಅಂತಂದರೆ ಅಲ್ಲಿ ಪ್ರಪ್ರಥಮವಾಗಿ ಬರುವಂತಹದ್ದು ಆಂಗ್ಲ ಮಾಧ್ಯಮದಲ್ಲಿ. ಹಾಗಿದ್ರೆ ನೀನು ಕನ್ನಡಿಗನೇ ಅನ್ನೋ ಪ್ರಶ್ನೆಯನ್ನೊಮ್ಮೆ ಕೇಳ್ಕೊ ಅಂತ ಹೇಳ್ತಿದ್ದಾರೆ. ನಮ್ಮ ಮನೆಯ ದಿನಪತ್ರಿಕೆಗಳು ಯಾವ ಭಾಷೆಯದ್ದಿರುತ್ತೆ? ಬಹುಪಾಲು ಇಂಗ್ಲೀಷ್ ಭಾಷೆಯದ್ದಿರುತ್ತೆ. ನಾವು ನೋಡುವಂತಹ ಸಿನಿಮಾಗಳು ಯಾವುದು? ಯಾವುದೋ ಪರಭಾಷೆಯದ್ದು. ನಮ್ಮ ಭಾಷೆಯನ್ನು ಬಿಡ್ತೀವಿ, ಉಳಿದ ಭಾಷೆಯ ಎಲ್ಲ ಸಿನಿಮಾಗಳನ್ನು ನೋಡ್ತೀವಿ. ನಮ್ಮ ಮನೆಯ ಬೋರ್ಡ್ ಯಾವ ಭಾಷೆಯಲ್ಲಿದೆ? ಸಾಮಾನ್ಯವಾಗಿ ಗಮನಿಸಿ ಆಂಗ್ಲ ಭಾಷೆಯಲ್ಲಿರುತ್ತೆ. ಎಲ್ಲೋ ಅಲ್ಲೊಂದೋ ಇಲ್ಲೊಂದೋ ಕನ್ನಡ ಭಾಷೆಯ ಬೋರ್ಡ್ಗಳು ಕಾಣಸಿಗ್ತವೆ. ಹಾಗೆಯೇ ನಮ್ಮ ಲೆಟರ್ ಹೆಡ್ಗಳು ಅಚ್ಚಾಗಿರುವಂತಹದ್ದು, ಲೆಟರ್ ಹೆಡ್ಗಳಂತೂ ಬಿಡಿ, ಕನ್ನಡದಲ್ಲಿ ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲವೂ ಕೂಡ ಆಂಗ್ಲ ಭಾಷೆಯಲ್ಲೇ ಇರುತ್ತೆ. ಇನ್ನು ನಮ್ಮ ಮನೆಯ ಲಗ್ನ ಪತ್ರಿಕೆಗಳು ಅಚ್ಚಾಗಿರುವಂತಹದ್ದು ಇದು ಅಷ್ಟೆ, ಆಂಗ್ಲ ಭಾಷೆಯಲ್ಲಿ ಅಚ್ಚಾಗಿರುತ್ತೆ. ಇರಲಿ ಪಕ್ಕದಲ್ಲಿ ಕನ್ನಡ, ಆಂಗ್ಲ ಭಾಷೆಯನ್ನು ಓದ್ಕೊಳ್ಳದೆ ಇರೋರಿಗೆ ಇರಲಿ ಅನ್ನೋ ಕಾರಣಕ್ಕೆ ಕನ್ನಡದಲ್ಲೂ ಕೂಡ ಅಚ್ಚನ್ನು ಹಾಕ್ಸಿರ್ತೀವಿ. ಆದರೆ ನಮ್ಮ ಮೊದಲ ಆದ್ಯತೆ ಆಂಗ್ಲ ಭಾಷೆಗೆ ಇರುತ್ತೆ. ಇನ್ನು ನಾವು ಬ್ಯಾಂಕ್ಗಳಲ್ಲಿ ಚೆಕ್ಗಳನ್ನು ಭರ್ತಿ ಮಾಡಲಿಕ್ಕೆ ಹೋದರೆ ಅಲ್ಲಿ ಕನ್ನಡದಲ್ಲಿ ಕೊಟ್ಟಿರುವಂತಹ ಯಾವ ಪದಗಳೂ ಕೂಡ ನಮಗೆ ಸರಿಯಾಗಿ ಅರ್ಥವೇ ಆಗೋದಿಲ್ಲ. ಒಮ್ಮೆ ಇಂಗ್ಲೀಷಲ್ಲಿ ಓದ್ಕೊಂಡಾಗ ಮಾತ್ರವೇ ನಾವು ಸರಿಯಾಗಿ ಚೆಕ್ಕನ್ನು ತುಂಬ್ತೀವಿ, ಇಲ್ಲ ಅಂತಂದರೆ ಅದರಲ್ಲಿ ನೂರು ತಪ್ಪುಗಳಾಗಿರುತ್ತೆ. ಇನ್ನು ನಾವು ಬರೆಯುವಂತಹ ಕಾಗದದ ವಿಚಾರಕ್ಕೆ ಬರೋಣ. ಪತ್ರ ಬರೆಯೋದೇ ಕಡಿಮೆ ಆಗಿದೆ. ಇವಾಗಿನ ತಂತ್ರಜ್ಞಾನದಲ್ಲಿ ಸಂದೇಶಗಳನ್ನು ಕಳಿಸ್ಲಿಕ್ಕೆ ಬಹುಸಂಖ್ಯಾತ ಆಯ್ಕೆಗಳಿದೆ. ಅದೇನೇ ಆದ್ರೂ ಕೂಡ ಒಂದಷ್ಟು ವಿಭಾಗಕ್ಕೆ ನಾವು ಏನಾದರೂ ವ್ಯಾವಹಾರಿಕ ಸಂಬಂಧವನ್ನು ಮಾಡಬೇಕು ಅಂತಂದರೆ ಪತ್ರಗಳನ್ನು ಬರೀಲೇಬೇಕಾಗತ್ತೆ. ಹಂಗೆ ಬರೆಯುವಂತಹ ಪತ್ರಗಳ ಒಳಗೆ ಅದೆಷ್ಟು ಕನ್ನಡ ಪದಗಳಿರ್ತವೆ ಅನ್ನೋದನ್ನು ನಾವು ಹುಡುಕ್ಕೊಳ್ಬೇಕಾದಂತಹ ಅನಿವಾರ್ಯತೆ ಇದೆ. ಇಂಥ ನೂರಾರು ಪ್ರಶ್ನೆಗಳನ್ನು ಕನ್ನಡಿಗರು ನಾವು ನಮ್ಮನ್ನೊಮ್ಮೆ ಕೇಳಿಕೊಂಡ್ರೆ, ಆ ಕೇಳ್ಕೊಂಡಂತಹ ಸಂದರ್ಭದ ಒಳಗೆ ನಾವು ಕೊಡೋಂತಹ ಉತ್ತರ ನಮ್ಮನ್ನು ಚುಚ್ಚದೇ ಇದ್ದರೆ ಆಗ ಮಾತ್ರ ನಾವು ನಿಜವಾದ ಕನ್ನಡಿಗರಾಗಿ ಉಳ್ಕೊಂಡಿರ್ತೀವಿ, ಕನ್ನಡದ ಬಗೆಗೆ ಮಾತನಾಡುವ ಯೋಗ್ಯತೆಯನ್ನು ಉಳಿಸ್ಕೊಂಡಿರ್ತೀವಿ, ಅರ್ಹತೆಯನ್ನು ಉಳಿಸ್ಕೊಂಡಿರ್ತೀವಂತೆ. ಇಲ್ಲದೆ ಹೋದರೆ ನಾವು ನಿಜವಾದ ಕನ್ನಡಿಗರಲ್ಲ, ಮತ್ತೊಂದು ಭಾಷೆಯ ಬಗೆಗೆ ವ್ಯಾಮೋಹವನ್ನು ಇಟ್ಕೊಂಡು ಬದುಕ್ತಾ ಇರುವಂತಹ ವ್ಯಾಮೋಹಿ ಕನ್ನಡಿಗರು ಅನ್ನೋದನ್ನು ಒಪ್ಕೊಳ್ಳೇಬೇಕಾಗತ್ತೆ ಅನ್ನುವಂತಹ ಅಭಿಪ್ರಾಯ ಹಾಮನ ಅವ್ರದ್ದು. ಹಾಗೊಂದು ವೇಳೆ ಈ ರೀತಿಯಾದಂತಹ ಕನ್ನಡಿಗರು ಹೆಚ್ಚಾದದ್ದೇ ಆದರೆ ಕನ್ನಡ ಅನ್ನುವಂತಹ ಒಂದು ಭಾಷೆ ಇತ್ತು ಅನ್ನುವಂತಹದ್ದನ್ನೇ ಮುಂದೊಂದಿನ ಮರಿಬೇಕಾಗತ್ತೆ. ಈಗಾಗಲೇ ವರ್ಷಕ್ಕೊಂದು ಪದ ಕನ್ನಡ ನಿಘಂಟಿನಿಂದ ಮರೆಯಾಗ್ತಿದೆ. ಹಾಗೆ ಅದರ ಸಂಖ್ಯೆ ಇನ್ನೂ ಹೆಚ್ಚಾಗಬಹುದಾದಂತಹ ದುರಂತವನ್ನು ಕೂಡ ನಾವು ನೋಡಬೇಕಾದಂತಹ ಪರಿಸ್ಥಿತಿ ಬರುವಂತಹ ಕಾಲ ಸನ್ನಿಹಿತವಾಗಿಯೇ ಇದೆ. ಆದಷ್ಟು ಬೇಗ ಇದರ ಬಗೆಗೆ ಕನ್ನಡಿಗರು ಎಚ್ಚೆತ್ಕೊಳ್ಳಿಲ್ಲ ಅಂತಂದರೆ ಭಾಷೆಯ ಮೂಲಕ ಬಂದಿರುವಂತಹ ಒಂದು ಸಂಸ್ಕೃತಿಯ ಅಳಿವಿಗೆ ಕನ್ನಡಿಗರು ಕಾರಣರಾಗ್ತಾರೆ ಅನ್ನೋದನ್ನು ನಾವುಗಳು ಮರೆಯೋ ಹಾಗಿಲ್ಲ. ಕನ್ನಡಿಗರು ಮೊದಲು ಕನ್ನಡದವರಾಗಿರೋದನ್ನು ಕಲಿಬೇಕಾದಂತಹ ಅನಿವಾರ್ಯತೆ ಇದೆ. ನಾನಿಲ್ಲಿ ಹೋಲಿಕೆಯನ್ನು ಕೊಡೋದಕ್ಕೆ ಒಂದು ಉದಾಹರಣೆಯನ್ನು ಕೊಡ್ತಿಲ್ಲ, ನಿಮಗೆಲ್ರಿಗೂ ಗೊತ್ತಿರಬಹುದು. ತಮಿಳು ದ್ರಾವಿಡ ಭಾಷೆಗಳಲ್ಲಿ ಒಂದು. ಆ ಭಾಷೆಯನ್ನು ಮಾತನಾಡುವಂತಹ ಜನ ಇರೋದು ಕೂಡ ನಮ್ಮ ಹಾಗೆ ಒಂದೇ ಒಂದು ರಾಜ್ಯದ ಒಳಗೆ. ಆದರೆ ಇವತ್ತು ತಮಿಳು ತಮಿಳುನಾಡನ್ನು ಹೊರತುಪಡಿಸಿ ವಿದೇಶಗಳಲ್ಲೂ ಕೂಡ ಬಳಕೆಯಲ್ಲಿರುವಂತಹ ಅತಿ ಪ್ರಮುಖ ಭಾಷೆಗಳಲ್ಲಿ ಒಂದು ಅನ್ನೋದನ್ನು ನೀವು ಮರೆಯೋ ಹಾಗಿಲ್ಲ. ಯಾಕೆ ಅಂತಂದರೆ ಆ ಜನರಿಗೆ ಇರುವಂತಹ ಭಾಷೆಯ ಬಗೆಗಿನ ಅಭಿಮಾನ ಅನ್ನೋದನ್ನು ಕೂಡ ನಾವು ಒಪ್ಕೊಳ್ಳೇಬೇಕಾಗತ್ತೆ. ಬೇರೆ ಬೇರೆ ಕಾರಣಗಳು ಉಂಟು, ಆದರೆ ಅದ್ರ ಜೊತೆಗೆ ಈ ಕಾರಣವೂ ಇದೆ. ಅಷ್ಟೇ ಅಭಿಮಾನ ಕನ್ನಡಿಗರಾದ ನಮಗೂ ಕೂಡ ಇರಬೇಕಾಗತ್ತೆ. ಹಾಗಂತ ಬೇರೊಂದು ಭಾಷೆಯ ಜೊತೆಗೆ ಬೇರೊಂದು ರಾಜ್ಯದವರ ಜೊತೆಗೆ ಕನ್ನಡಿಗರನ್ನಾಗಲಿ ಕನ್ನಡವನ್ನಾಗಲಿ ನಾನಿಲ್ಲಿ ಹೋಲಿಸ್ತಿದ್ದೀನಿ ಅಂತ ಅಲ್ಲ, ಅದೊಂದು ಉದಾಹರಣೆಯ ರೂಪದಲ್ಲಷ್ಟೇ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಜನರು ತಮ್ಮ ತಮ್ಮ ಭಾಷೆಯನ್ನು ಬಳಸೋದ್ರಿಂದ ಆಗುವಂತಹ ಉಪಯೋಗವನ್ನು ತಿಳ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಆ ಒಂದು ಉದಾಹರಣೆಯನ್ನು ಕೊಟ್ಟದ್ದು. ಇದಿಷ್ಟು ಕನ್ನಡ ಕಟ್ಟುವ ಕೆಲಸ ಅನ್ನೋದಕ್ಕೆ ಸಂಬಂಧಪಟ್ಟಂತಹ ವಿಚಾರ. ಇಲ್ಲಿಗೆ ಈ ಗದ್ಯ ಭಾಗ ಮುಕ್ತಾಯವಾಗಿದೆ. ಇನ್ನು ಉಳಿದಂತಹ ಗದ್ಯ ಭಾಗವನ್ನು ಮುಂದಿನ ತರಗತಿಗಳಲ್ಲಿ ನೋಡುವಂತಹ ಪ್ರಯತ್ನವನ್ನು ಮಾಡೋಣ. ಧನ್ಯವಾದಗಳು.